ಅಯ್ಯೋ ಪಾಪ, ನನ್ನ ತಮ್ಮ ಇಷ್ಟೊಂದು ಪ್ರೀತಿ ಮಾಡ್ತಾನ ಅವಳನ್ನ. ನಿಜವಾಗೂ ನಾನು ಅವನಿಗೆ ಮೋಸ ಮಾಡಿಬಿಡ್ತಿದ್ದೆ ಅಂತ ಅನಿಸ್ತಾ ಇದೆ. ಛೇ, ನಾನು ಎಂಥ ಪಾಪಿ, ನನ್ನ ತಮ್ಮನ ಜೀವನನೇ ಹಾಳು ಮಾಡೋಕೆ ಹೋಗಿದ್ದೆ. ನಾನು ಬದುಕಿರೋದೇ ತಪ್ಪು. ಇನ್ನು ಮುಂದೆ ನಾನು ಚೇಂಜ್ ಆಗಬೇಕು, ನಾನು ಚೇಂಜ್ ಆಗಬೇಕು.
ನೋಡಿ, ಇದು ಕೇಸ್ ಆಗಬೇಕು. ಏನಾಗಿದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಡಾಕ್ಟರ್ ಪ್ಲೀಸ್, ನನ್ನ ತಂಗಿನ ಹೇಗಾದರೂ ಮಾಡಿ ಕಾಪಾಡ್ಕೊಡಿ ಡಾಕ್ಟರ್. ಪೊಲೀಸ್ ಕಂಪ್ಲೇಂಟ್ ಅದು ಆಮೇಲೆ ನಾವೇ ಕೊಡ್ತೀವಿ ಡಾಕ್ಟರ್. ಅಂಥವ್ರನ್ನ ನಾವು ಸುಮ್ಮನೆ ಬಿಡಲ್ಲ ಡಾಕ್ಟರ್. ಅವ್ರನ್ನ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸೇ ಹಾಕಿಸ್ತೀವಿ. ಇವಾಗ ನೀವು ಪ್ಲೀಸ್ ನನ್ನ ತಂಗಿನ ಕಾಪಾಡಿ.
ಅಮ್ಮ, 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 ರಾಜು ಅಣ್ಣ, ರಾಜು.
ಪ್ಲೀಸ್ ಡಾಕ್ಟರ್, ನನ್ನ ಹೆಂಡತಿನ ಹೇಗಾದರೂ ಕಾಪಾಡಿ. ನಿಮ್ಮ ಕಾಲಿಗೆ ಬೀಳ್ತೀನಿ ಡಾಕ್ಟರ್.
ಹೌದಾ? ಓಕೆ, ಹಾಗಾದರೆ ಸರಿ, ನಾನು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತೀನಿ. ನೀವು ಕಂಪ್ಲೀಟ್ ಅದು ಆಮೇಲೆ ಕೊಡ್ತೀನಿ ಅಂದ್ರಲ್ವಾ? ಓಕೆ ಓಕೆ. ಆದರೆ ಇವ್ರಿಗೆ ನಾನು ಟೆಸ್ಟ್ ಮಾಡಿ ನೋಡಿದೆ, ಇವ್ರಿಗೆ ಬ್ಲಡ್ ತುಂಬಾ ಲಾಸ್ ಆಗಿದೆ. ಇವರು ಕೈಗೆ ಹೋಗ್ಕೊಂಡಾಗ ತುಂಬಾ ಟೈಮ್ ಆಯಿತು. ಏನಿಲ್ಲ ಅಂದರೂ 1 ಅವರ್ ಆಯ್ತಲ್ವಾ? 1 ಅವರ್ ಮೇಲೇನೆ ಆಗಿದೆ. ಹಾಗಾಗಿ ತುಂಬಾ ಬ್ಲಡ್ ಹೋಗಿದೆ. ಇವ್ರಿಗೆ ನಾವು ಯಾರಾದರೂ ಬ್ಲಡ್ ಕೊಡೋರು ಸಿಗಬೇಕು. ಇವ್ರದ್ದು ಯಾವ ಪಾಸಿಟಿವ್ ಅಂತ ನಾವು ಟೆಸ್ಟ್ ಮಾಡಿ ನಿಮಗೆ ಹೇಳ್ತೀವಿ. ಆ ಪಾಸಿಟಿವ್ ಬ್ಲಡ್ ಯಾರಿಗೂ ಇದೆಯೋ ಅವ್ರನ್ನ ಕರೆಸ್ಬಿಟ್ಟು ಅವ್ರ ಕಡೆಯಿಂದ ಇವ್ರಿಗೆ ನೀವು ಬ್ಲಡ್ ಕೊಡೋದಕ್ಕೆ ಹೇಳಬೇಕು, ಸರಿನಾ?
ಸರಿ ಡಾಕ್ಟರ್, ನಾನೇ ಕೊಡ್ತೀನಿ ಡಾಕ್ಟರ್, ನಾನೇ ಕೊಡ್ತೀನಿ. ಮತ್ತೊಂದು ಯಾವ್ದು ಬ್ಲಡ್ ಗ್ರೂಪು ಅಂತ ಹೇಳಿ ಡಾಕ್ಟರ್. ನಂದು ಯಾವ ಬ್ಲಡ್ ಗ್ರೂಪ್ ಅಂತ ಚೆಕ್ ಮಾಡಿ ಅವಳಿಗೆ ನನ್ನ ರಕ್ತನೇ ಕೊಡಿ ಡಾಕ್ಟರ್, ನನ್ನ ರಕ್ತನೇ ಕೊಡಿ. ಅವ್ರದ್ದು ಮ್ಯಾಚ್ ಆಗಲಿಲ್ಲ ಅಂದರೆ ನಾನು ಕೊಡಿ ಡಾಕ್ಟರ್, ಪರವಾಗಿಲ್ಲ, ನಾನು ಕೊಡೋದಕ್ಕೆ ರೆಡಿ ಇದ್ದೀನಿ. ನಂದು ಮ್ಯಾಚ್ ಆಗಲಿಲ್ಲ ಅಂದರೆ ನಮ್ಮಪ್ಪ, ಅಮ್ಮ, ನನ್ನ ಹೆಂಡತಿ ಎಲ್ಲರೂ ಬರ್ತಾರೆ. ನಿಮಗೆ ಯಾರು ಮ್ಯಾಚ್ ಆಗುತ್ತೋ ಅವ್ರದ್ದು ಕೊಡಿ ಡಾಕ್ಟರ್, ಅವ್ರದ್ದು ಕೊಡಿ. ನಂದು ಎ ಪಾಸಿಟಿವ್ ಡಾಕ್ಟರ್, ನಂದು ಎ ಪಾಸಿಟಿವ್. ಅವ್ರದ್ದು ಯಾವುದಂತ ಒಂದ್ಸರಿ ಟೆಸ್ಟ್ ಮಾಡಿ ಡಾಕ್ಟರ್, ಅವಳಿಗೆ ನೆನಪಿದೆಯೋ ಇಲ್ವೋ.
ಇಲ್ಲ, ಇವಾಗ ಸ್ಯಾಂಪಲ್ ಕಳಿಸಿದೀವಿ, ಅದು ಬರುತ್ತೆ. ಅದು ಬಂದಮೇಲೆ ನಾನು ನೋಡಿ ಹೇಳ್ತೀನಿ. ಆಮೇಲೆ ಯಾರು ಕೊಡೋದು ಅಂತ ಯೋಚನೆ ಮಾಡಿದ್ರಾಯ್ತು. ಇವಾಗ ನೀವು ಪೇಷಂಟ್ ಹತ್ರ ಯಾರು ಇರಬೇಡಿ, ನಾನು ಟ್ರೀಟ್ಮೆಂಟ್ ಕೊಡಬೇಕು. ನೀವು ಸ್ವಲ್ಪ ಎಲ್ಲರೂ ಹೊರಗಡೆ ಇರಿ, ಸರಿನಾ?
ಸರಿ ಡಾಕ್ಟರ್.
ಹೌದು, ನೀವ್ಯಾರು? ಅಲ್ಲ, ನೋಡೋದಕ್ಕೆ ಒಂದೇ ರೀತಿ ಇದೆಯಾ? ನೋಡಿದ್ರೆ ಅಷ್ಟು ದೂರದಲ್ಲಿ ನಿಂತಿದ್ದೀರಲ್ಲ, ಏನ್ ಬೇಕಾಗಿತ್ತು ನಿಮಗೆ?
ಅಯ್ಯೋ ಸರ್, ಅವರು ನಮ್ಮ ಅಣ್ಣ ಸರ್. ಅವರು ಇದನ್ನೆಲ್ಲ ನೋಡೋಕ್ಕಾಗದೆ ಅಲ್ಲೇ ನಿಂತಿದ್ದಾರೆ ಸರ್. ಅಣ್ಣ ನಡೀರಿ, ಹೊರಗಡೆ ಹೋಗೋಣ, ಇಲ್ಲಿ ಇರಬಾರ್ದಂತೆ, ಟ್ರೀಟ್ಮೆಂಟ್ ಕೊಡ್ತಾರಂತೆ, ನಡೀರಿ.
ರಾಜು ಅಣ್ಣ, ಅಮ್ಮ, ಡಾಕ್ಟರ್, ನಾನು ಉಳಿತೀನ ಡಾಕ್ಟರ್? ಹೇಳಿ ಡಾಕ್ಟರ್.
ಅಯ್ಯೋ ಅಮ್ಮ, ಏನಾಗಲ್ಲ, ನಾನೇನ ಕಾಪಾಡ್ತೀನಿ, ಏನು ಯೋಚನೆ ಮಾಡ್ಬೇಡ, ಸರಿನಾ? ಯಾರು ಬೇಕು ನಿಂಗೆ? ನಿಮ್ಮ ಮನೆಯವ್ರ ಹತ್ರ ಮಾತಾಡ್ತೀಯಾ? ಸರಿ, ಕಳಿಸ್ತೀನಿ, ಮಾತಾಡುವಂತೆ. ಆದರೆ ಜಾಸ್ತಿ ಮಾತಾಡಬೇಡ. ತುಂಬ ಮೊದಲೇ ಬ್ಲಡ್ ಲಾಸ್ ಆಗಿಬಿಟ್ಟಿದೆ. ಇವಾಗ ನಿಂಗೆ ಬ್ಲಡ್ ಹಚ್ಚಬೇಕು. ನೋಡ್ತೀವಿ, ಸ್ಯಾಂಪಲ್ ಬರುತ್ತೆ, ಬಂದಮೇಲೆ ಚೆಕ್ ಮಾಡಿ ನಿಂಗೆ ಬ್ಲಡ್ ಹಚ್ತೀವಿ. ಇದೆಲ್ಲ ಡ್ರೆಸ್ಸಿಂಗ್ ಮಾಡೋದಕ್ಕೆ ಹೇಳ್ತೀನಿ. ಎಲ್ಲ ನಿಂಗೆ ಹುಷಾರಾಗುತ್ತೆ, ಏನು ತೊಂದರೆ ಇಲ್ಲ, ಆರಾಮಾಗ್ತೀಯ.
ಹೌದಾ ಡಾಕ್ಟರ್, ಸರಿ ಡಾಕ್ಟರ್, thank you doctor.
Raju ಅವರೇ, ಬನ್ನಿ ಇಲ್ಲಿ.
ಹಾಂ ಡಾಕ್ಟರ್, ಹೇಳಿ.
ನಿಮ್ಮ ಜೊತೆಗೆ ಮಾತಾಡ್ಬೇಕಂತೆ, ಸ್ವಲ್ಪ ಹೊತ್ತು ಇಲ್ಲಿ ಮಾತಾಡಿ, ನಾನು ಹೊರಗಡೆ ಇರ್ತೀನಿ. ಎಲ್ಲ ರಿಪೋರ್ಟ್ ಬಂದಮೇಲೆ ನಾನು ನಿಮಗೆ ಹೇಳ್ತೀನಿ ಏನಂತ ಹೇಳಿ.
ಸರಿ ಡಾಕ್ಟರ್, ಹಾಗೆ ಆಗಲಿ. ಹೇಳು ಮಧು, ಹೇಳು. ಎಲ್ಲ ಆಗಿದ್ದು ನನ್ನಿಂದಾನೆ ಮಧು, ಎಲ್ಲ ಆಗಿದ್ದು ನನ್ನಿಂದಾನೆ. ನಾನವತ್ತು ನಿನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು, ನಿನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು. ನಾನು ನಿನ್ನ ಬಿಟ್ಟು ಹೋದಾಗಿಂದ ನಿಂಗೆ ತೊಂದ್ರೆನೆ. ಅವನು ನನ್ನ ಯಾವಾಗಿಂದ ಕಿಡ್ನಾಪ್ ಮಾಡ್ದಂತ ಗೊತ್ತಾ ನಿಂಗೆ? ಗೊತ್ತಾ ನಿಂಗೆ? ಅವನ ಜೊತೆ ನೀನೇನಾದರೂ
ಇಲ್ಲ, ನನಗೆ ಅವತ್ತೇ ತಿಳಿತು. ಅವತ್ತೇ ನಾನು ಅದಕ್ಕೆ ಹೇಳಿದೆ. ಆದರೆ ಅದಕ್ಕೆ ಬಂದು ಅವತ್ತು ನನ್ನಲ್ಲಿ ಕಾಪಾಡದಿದ್ರೆ ಅವನನ್ನ ಅವತ್ತೇ ಮಾರ್ತಾ ಇದ್ದ. ಆಮೇಲೆ ಅಲ್ಲಿಂದ ಮನೆಗೆ ಹೋದ್ವಿ. ಮನೆಯಲ್ಲಿ ಅಲ್ಲೂ ಕೂಡ ತುಂಬಾನೇ ಅತ್ತಿಗೆಗೆ ಟಾರ್ಚರ್ ಮಾಡ್ತಿದ್ದಂತೆ. ನಾನು ಅವತ್ತು ಅವ್ರನ್ನ ಅಲ್ಲಿ ಇದ್ರ ಹತ್ರ ತಳ್ಳಿದ್ದನ್ನ ನೋಡಿ ನನಗೆ ತುಂಬಾನೇ ಗಾಬರಿ ಆಯ್ತು. ಹೆಂಗ್ ತಳ್ದ ಗೊತ್ತಾ? ಅವ್ರು ಪ್ರೆಗ್ನೆಂಟು ಅಂತ ನೋಡಿದೆ ಅವ್ರನ್ನ ಕಾಲಿಂದ ಚಾಡ್ಸ್ ಒದ್ದು ಬಿಟ್ಟ. ಅದಕ್ಕೆ ನನ್ನಿಂದ ಪಾಪ ಅವ್ರಿಗೆ ಏನು ಆಗ್ಬಾರ್ದು ಅಂತ ಹೇಳಿ ನಾನು ಅವ್ರ ಜೊತೆ ಬಂದೆ. ಇಲ್ಲ, ನಾನು ಬರ್ತಾ ಇರ್ಲಿಲ್ಲ ರಾಜು, ಬರ್ತಾ ಇರ್ಲಿಲ್ಲ. ಎಷ್ಟೇ ಕಷ್ಟ ಆದ್ರೂ ಸರಿ ಅಲ್ಲೇ ಇರ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಅವನು ಅಪ್ಪಂಗೆ ತೊಂದರೆ ಕೊಟ್ಟ. ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಅನ್ನೋದೇ ಇರ್ಲಿಲ್ಲ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುವಂತ ಒಂದು ಟ್ಯಾಬ್ಲೆಟ್ನ ಕೊಟ್ಟ. ಅದನ್ನೆಲ್ಲ ನನಗೆ ಹೇಳಿನೇ ಮಾಡ್ದ. ಎಲ್ಲ ಮಾಡಿ ಅಂದ್ರೆ ಮಾಡಿದ್ಮೇಲೆ ಬಂದು ಹೇಳ್ದ. ಅದು ಯಾವಾಗ ಗೊತ್ತಾ, ಇಲ್ಲಿಗೆ ನಾನು ಏನು ಕರ್ಕೊಂಡ್ ಬಂದಲ್ಲ ಅವಾಗೆಲ್ಲ ಹೇಳ್ದ. ಅಲ್ಲೇ ಇದ್ದಾಗ ಏನಾದ್ರೂ ಗೊತ್ತಾಗಿದ್ರೆ ನಾನು ಸುಮ್ಮನೆ ಇರ್ತಿರ್ಲಿಲ್ಲ. ಅದಕ್ಕೆ ನಾ ತಬ್ಬಿರೋದು ನೋಡಿನೇ ನಾನು ಇವನ್ ಜೊತೆ ಬಂದಿರೋದು ರಾಜು. ಇಲ್ಲ ಅಂದಿದ್ರೆ ನಾನು ಬರ್ತಾ ಇರ್ಲಿಲ್ಲ. ನನ್ನ ಮೇಲಿರೋ ಕೋಪಕ್ಕೆ ಮನೆಯವ್ರನ್ನೆಲ್ಲರನ್ನು ಈ ರೀತಿ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳಿ ಬಂದ್ಬಿಟ್ಟೆ. ಆದ್ರೆ ನಾನು ಅವನ ಜೊತೆ ಯಾವತ್ತೂ ಆ ರೀತಿ ಇರ್ಲಿಲ್ಲ, ಇರ್ಲಿಲ್ಲ ರಾಜು, ಇರ್ಲಿಲ್ಲ. ನನಗೆ ಗೊತ್ತಾಯ್ತು, ನೀನ್ ಮುಟ್ಟೋ ಸ್ಪರ್ಶ, ಅವನು ಮುಟ್ಟೋ ಸ್ಪರ್ಶದಲ್ಲೇ ನಾನು ಅರ್ಥ ಮಾಡ್ಕೊಂಡೆ ಅವನು ನೀನಲ್ಲ ಅಂತ. ಆದ್ರೆ ಒಂದೊಂದ್ ಸಾರಿ ಅನ್ಸೋದು, ಇಲ್ಲ ನಾನೇ ತಪ್ಪಾಗಿ ತಿಳ್ಕೊತಾ ಇದ್ನಿ, ಇವ್ ನನ್ ರಾಜನೇ ಅಂತ ಅನ್ಸೋದು. ಆದ್ರೆ ಒಂದೊಂದ್ ಸಾರಿ ಅವನನ್ನ ಎಲ್ಲ ಗಟ್ಟಿಯಾಗಿ ಹಿಡ್ಕೊಂಡಾಗ, ಇಲ್ಲ ನನ್ ರಾಜು ಯಾವತ್ತೂ ನನ್ನ ಈ ರೀತಿ ಮಾಡಿಲ್ಲ ಅಂತ ಅನಿಸ್ತಿತ್ತು. ಅದಕ್ಕೆ ನಾನು ಅವನಿಂದ ದೂರನೇ ಇದ್ದೆ. ಇವಾಗ ನನಗೆ ಗೊತ್ತಾಯ್ತು, ನೀನೇ ನನ್ನ ರಾಜು, ನೀನೇ ನನ್ನ ನಿಜವಾದ ರಾಜು ಅಂತ ಹೇಳಿ.
ನಾನಿಲ್ಲಿ ನೀವಿಬ್ಬರ ಮಧ್ಯೆ ಏನಾದರೂ ಆಗಿದೇನೋ ಅಂತ ಅಂದ್ಕೊಂಡೆ. ಆದರೂ ಪರವಾಗಿಲ್ಲ, ನಂಗೆ ನೀನೇ ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೆ. ಆದರೆ ಅಣ್ಣನೂ ಹೇಳ್ದ ನನಗೆ. ಅಂಥ ಬುದ್ಧಿ ನನ್ನಲ್ಲಿಲ್ಲ. ನಾನು ಅವಳನ್ನ ಬೇರೆಯವ್ರಿಗೆ ಮಾರ್ತಾ ಇದ್ದೆ ಅಷ್ಟೇ. ಆದರೆ ಅದರಿಂದ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಮಾರ್ತಾ ಇದ್ದೆ. ನೀನು ಇಷ್ಟೊಂದು ಅವಳನ್ನ ಪ್ರೀತಿ ಮಾಡ್ತೀಯ ಅಂತ ಗೊತ್ತಾಗಿದ್ರೆ ನಾನು ಈ ರೀತಿ ಮಾಡ್ತಾ ಇರಲಿಲ್ಲ ರಾಜು. ನನ್ನ ತಪ್ಪಾಯಿತು, ನನ್ನ ಕ್ಷಮಿಸು ಅಂತ ಕೇಳ್ದ. ಎಲ್ಲ ಆಗಿದ್ದು ನನ್ನಿಂದ, ಎಲ್ಲ ಆಗಿದ್ದು ನನ್ನಿಂದ. ಇಲ್ಲ ಅಂತಿದ್ರೆ ನಾನು ನಿನ್ನ ಮದುವೆ ಆಗಲಿಲ್ಲ ಅಂತಿದ್ರೆ ನಿಂಗೆ ಈ ರೀತಿ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಮಧು, ಬರ್ತಾ ಇರಲಿಲ್ಲ.
ಅಯ್ಯೋ ರಾಜು, ಅಳ್ಬೇಡ, ಅಳ್ಬೇಡ ರಾಜು. ನೀನ್ ಈ ರೀತಿ ಕಣ್ಣಲ್ಲಿ ನೀರು ಹಾಕೋದನ್ನ ನನ್ನ ಕೈಯಲ್ಲಿ ನೋಡಕ್ ಆಗಲ್ಲ, ಆಗಲ್ಲ. ಅಮ್ಮ, ಅಯ್ಯೋ ರಾಜು, ನಂಗೆ ತುಂಬಾನೇ ತ್ರಾಸ ಆಗ್ತಾ ಇದೆ ರಾಜು. ಅಮ್ಮ ರಾಜು, ನನಗೆ ಹೊಟ್ಟೆ ಎಲ್ಲ ತುಳಿಸ್ತಾ ಆಗ್ತಾ ಇದೆ ರಾಜು. ಡಾಕ್ಟರ್ನ ಕರಿ ರಾಜು. ಅಮ್ಮ, ಅಮ್ಮ ರಾಜು, ಅಮ್ಮ, ಅಯ್ಯೋ ಅಮ್ಮ, ಅಮ್ಮ ರಾಜು, ಆಗ್ತಾ ಇಲ್ಲ.
ಅಯ್ಯೋ ಮಧು, ಏನಾಗ್ತಾ ಇದೆ ನಿಂಗೆ? ಡಾಕ್ಟರ್, ಡಾಕ್ಟರ್ ಬೇಗ ಬನ್ನಿ ಡಾಕ್ಟರ್, ಡಾಕ್ಟರ್ ಬೇಗ ಬನ್ನಿ.
ಅಯ್ಯೋ, ಏನಾಯ್ತು? ನೀವು ಕಡೆ ಬನ್ನಿ, ನೀವು ಕಡೆ ಬನ್ನಿ. ನಾನು ನಿಮಗೆ ಅವಾಗಲೇ ಹೇಳಿದ್ದೆ, ಜಾಸ್ತಿ ಮಾತಾಡಬೇಡಿ, ಜಾಸ್ತಿ ಮಾತಾಡಬೇಡಿ ಅಂತ ಹೇಳಿ. ಹೇಳಿದ್ರೆ ಮಾತೇ ಕೇಳಲ್ಲ ಅಲ್ವಾ? ಏನಾದರೂ ಆದ್ರೆ ನನ್ನ ಜವಾಬ್ದಾರಿ ಅಂತ ಅಲ್ಲ ನೋಡಿ, ಇವಾಗಲೇ ಹೇಳ್ತಾ ಇದೀನಿ ನೋಡಿ ರಾಜು ಅವರೇ, ನಿಮಗೆ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಅವರು ಜಾಸ್ತಿ ಮಾತಾಡಬಾರ್ದು ಅಂತ ಹೇಳಿ. ಇವಾಗ ನೋಡಿದ್ರೆ ನೀವು ಇಲ್ಲಿ ನಿಂತ್ಕೊಂಡು ಅಳ್ತಾ ಮಾತಾಡ್ತಾ ಇದ್ರೆ, ಅವರು ಫೀಲಿಂಗ್ ಆಗಿ ಮಾತಾಡ್ತಾ ಇದ್ರೆ ಅವ್ರಿಗೆ ತುಂಬಾನೇ ತೊಂದರೆ ಆಗುತ್ತೆ ನೋಡಿ. ನೀವು ಹೊರಗೋಗಿ, ನಮ್ಮ ಟ್ರೀಟ್ಮೆಂಟ್ ಎಲ್ಲ ಮುಗಿಯೋವರೆಗೂ, ಅವ್ರು ಹುಷಾರಾಗೋವರೆಗೂ ನೀವು ಇಲ್ಲಿ ಒಳಗೆ ಬರಬೇಡಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ನಿಮ್ಮ ಹೆಂಡತಿ ಬೇಕು ಅಂದ್ರೆ ಹೊರಗಡೆ ಹೋಗಿ ನೋಡಿ.
ಸರಿ ಡಾಕ್ಟರ್, ನಾನು ಹೋಗ್ತೀನಿ. ನನ್ನ ಮಧು ನನಗೆ ಉಳಿಬೇಕು ಅಷ್ಟೇ ಡಾಕ್ಟರ್.
ಅಯ್ಯೋ ಮಧು, ಏನಾಯ್ತು ಮಧು ನಿಂಗೆ? ಮಧು ಏನಾಯ್ತು? ಯಾಕೆ ಈ ರೀತಿ ಮಾಡ್ಕೊಂಡೆ? ನಿನ್ನ ಕಾಪಾಡೋದಕ್ಕೆ ನಾನಿಲ್ಲ ಅಂದ್ರೆ ನಿಮ್ಮನ್ನ ಕಳಿಸ್ತೀನಿ ಅಂತ ನಿನಗೆ ಅನಿಸ್ಲಿಲ್ವಾ? ಅನಿಸ್ಲಿಲ್ವಾ ಮಧು ನಿನಗೆ? ಅದಕ್ಕೆ ಅದಕ್ಕೆ ನಿಮ್ಮನ್ನ ನೋಡಿ ನಂಗೆ ಖುಷಿ ಆಯ್ತು. ಅದಕ್ಕೆ ನೀವೆಲ್ಲ ನನ್ನ ಪಕ್ಕದಲ್ಲೇ ಇರಿ. ಅದಕ್ಕೆ ನೀವಿದ್ರೆ ನನಗೆ ತುಂಬಾನೇ ಧೈರ್ಯ ಇರುತ್ತೆ. ಬನ್ನಿ ಅದಕ್ಕೆ.
ನೋಡಮ್ಮ, ನಿನ್ನ ನೋಡಿ ಅವರು ತುಂಬಾನೇ ಆಕ್ಟಿವ್ ಆಗ್ತಾ ಇದ್ದಾರೆ. ನೀನು ಆ ಕಡೆಯಲ್ಲಿ ಬಂದು ಅಲ್ಲಿ ಕುತ್ಕೋ, ಜಾಸ್ತಿ ಮಾತಾಡ್ಸ್ಬೇಡ. ಇವಾಗ ಅವಳ ಗಂಡ ಜಾಸ್ತಿ ಮಾತಾಡಿಸಿರೋದಕ್ಕೆ ಅವಳಿಗೆ ಉಸಿರಾಡೋಕ್ಕೆ ತೊಂದರೆ ಆಗಿತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ, ಜಾಸ್ತಿ ಅಳೋದು ಕರೆಯೋದು ಎಲ್ಲ ಮಾಡಿ ಅವಳು ಹೆಲ್ತ್ನ ಹಾಳು ಮಾಡಬೇಡಿ. ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೋಡ್ತಾ ಇರಿ, ಸರಿನಾ?
ಸರಿ ಡಾಕ್ಟರ್, ನಾನು ಆ ರೀತಿ ಎಲ್ಲ ಏನು ಮಾಡಲ್ಲ, ಸುಮ್ಮನೆ ಕುತ್ಕೋತೀನಿ ಡಾಕ್ಟರ್. ಅದಕ್ಕೆ ಅಮ್ಮ ಅಪ್ಪ ಬಂದಿಲ್ವಾ ಅದಕ್ಕೆ? ಯಾಕೆ ಈ ರೀತಿ ಮಾಡ್ಕೊಂಡಿ ನೀನು? ಹಾಂ, ಇಲ್ಲ, ಮಾವಂಗೆ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ ಅತ್ತೆ ಬರಲಿಲ್ಲ. ನಾನೇ ಅಲ್ಲೇ ಇರಿ ಅಂತ ಹೇಳಿ ಮಧು ಮಧು ನಾನು ಹೇಳ್ತೀನಿ ಅಂತ ಹೇಳಿ ಸಂಗೀತನ ನನ್ನ ಜೊತೆ ಕರ್ಕೊಂಡು ಬಂದೆ. ನೀನು ಈ ರೀತಿ ಮಾಡ್ತೀಯ ಅಂತ ನನ್ನ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇವಾಗ ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಇರು ಅಷ್ಟೇ.
ಸರಿ, ಅದಕ್ಕೆ ನಿಮ್ಮ ಮಾತು ಮೀರಕ್ಕಾಗುತ್ತಾ? ನಿಮ್ ನೋಡಿ ನಂಗೆ ತುಂಬಾ ಖುಷಿ ಆಯ್ತು ಅದಕ್ಕೆ, ತುಂಬಾ ಖುಷಿ ಆಯ್ತು ಅದಕ್ಕೆ. ಸುಮ್ಮನೆ ಆಯಾಸ ಮಾಡ್ಕೋಬೇಡ, ಸುಮ್ಮನೆ ಇರು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೇಳೋದು ಒಂದೇ, 1000 ಸಬ್ಸ್ಕ್ರೈಬರ್ಸ್ ಏನಾದರೂ ಆದರೆ ನಾನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕಥೆನ ನಾನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು 1000 ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರೋ ಆವಾಗ ಆ ವಿಡಿಯೋಸನ್ನು ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಇದೇ ಅತ್ತೆ ಸೊಸೆ ಜಂಜಾಟ ಅದೇ ತುಂಬ ಚೆನ್ನಾಗಿರೋ ಒಂದು ಎಂಟರ್ಟೈನ್ಮೆಂಟ್, ಹಾಗೆ ಫೀಲಿಂಗ್ ಬಂತು, ಒಂದು ಜಗಳದ ಬಂತು, ಎಲ್ಲ ಥರದ ಒಂದೇ ಆ ಸ್ಟೋರಿಲಿ ಇದೆ. ಅದನ್ನು ನಾನು ಕಥೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 1000 ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರೋ ಅದನ್ನು ನಾನು ಒಂದೊಂದೇ ಒಂದೊಂದೇ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಎಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಜಲ್ದಿ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾರೋ ಅಷ್ಟು ಜಲ್ದಿ ನಾನು ಆ ವಿಡಿಯೋನ ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹೊಸ ವಿಡಿಯೋ ಬರೋ ತಕ್ಷಣ ಯಾವ ರೀತಿ ನೀವು ಇಂಟ್ರೆಸ್ಟ್ ಕೊಟ್ಟು ನೋಡ್ತೀರಾ ಅಂತ ನನಗೆ ಗೊತ್ತು. ಯಾಕಂದರೆ ಆ ಸ್ಟೋರಿನೇ ಆಗಿದೆ, ಅದನ್ನು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನೋ ರೀತಿ ಆ ಸ್ಟೋರಿ ಇದೆ. ಅದಕ್ಕಾಗಿ ಕೇಳ್ತಾ ಇರೋದು, ಯಾರೆಲ್ಲ ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ರು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಆಮೇಲೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀನು ಬೇಗ ಹುಷಾರಾಗಬೇಕು, ಬೇಗ ಮನೆಗೆ ಹೋಗಬೇಕು. ನೀನು ಈ ರೀತಿ ನೋಡೋದನ್ನ ಇರೋದನ್ನ ನಂಗೆ ನೋಡೋದಕ್ಕೆ ಆಗ್ತಾ ಇಲ್ಲ ಮಧು. ಮತ್ತೆ ನಿನ್ನ ಮುಖಕ್ಕೆಲ್ಲ ಇದೇ ರೀತಿ ಗಾಯ ಆಗಿದೆಯಲ್ಲ. ಆ ಚಾಂಡಾಳ್ರು ನಿನ್ನ ಮುಖಕ್ಕೆ ಎಷ್ಟೆಲ್ಲ ಗಾಯ ಮಾಡಿದ್ದಾರೆ. ಆ ಪಾಂಡುರಂಗನೂ ಇಲ್ಲೇ ಇದ್ದಾನಲ್ಲ, ಅವನು ನಿನ್ನ ಜೊತೆನೆ ಬಂದ? ಅವನು ಅಲ್ಲೇ ಇದ್ನಾ? ಹೌದು ಅದಕ್ಕೆ, ಅವನು ಅಲ್ಲೇ ಇದ್ದ. ಅವನೇ ನಮಗೆ ದಾರಿ ತೋರಿಸ್ದ. ಅವನಿಗೂ ಬುದ್ಧಿ ಬಂದಿದೆ ಅಂತ ಅನ್ಸುತ್ತೆ ಅದಕ್ಕೆ ಇವಾಗ. ಅದಕ್ಕೆ ನಾನು ಹೋಗ್ತಾ ಇರಲಿಲ್ಲ, ನೀವು ಅಷ್ಟು ಕೇಳ್ತಾ ಇದ್ರಿ, ನನಗೆ ಹೋಗ್ಬಾರ್ದು ಅಂತಾನೆ ಅನ್ಸಿತ್ತು. ಆದ್ರೆ ಯಾವಾಗ ಅವನು ನಿಮ್ಮನ್ನ ಹಿತ್ತಲಲ್ಲಿ ಕೈ ಹಿಡಿದು ನಿಮ್ಮ ಬಾಯಿ ಮುಚ್ಚಿ ನಿಮ್ಮನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ನು, ಆಮೇಲೆ ನಿಮ್ಮನ್ನ ಕಾಲಿಂದ ಜಾಡಿಸುವದ್ನು, ಆವಾಗ ನೀವು ಬಿದ್ದಿದ್ದನ್ನ ನಾನು ನೋಡಿದೆ. ಅದಕ್ಕೆ ನಾನು ನೋಡಿದೆ. ಆಮೇಲೆ ನಾನು ಅಲ್ಲಿಗೆ ಬರೋ ತಕ್ಷಣ ನಾನು ಬರ್ತಾ ಇದ್ನಲ್ಲ, ಅಮ್ಮ ಬಂದ್ರು. ನಾನು ಬರ್ಬೇಕಾದ್ರೆ ನನ್ನ ಹೇಳ್ಕೊಂಡು ಹೋಗಿ ರೂಮಲ್ಲಿ ಕೂಡ ಹಾಕ್ತ, ಕೂಡ ಹಾಕಿ ನಿಮ್ಮನ್ನೆಲ್ಲ ಬಾತ್ರೂಮ್ಗೆ ಹೋಗಿದ್ದಾಳೆ ಅಂತ ಹೇಳ್ದ. ಆಮೇಲೆ ಆಮೇಲೆ ರೂಮ್ ಬಾಗ್ಲು ಓಪನ್ ಆದ ತಕ್ಷಣ ನಾನು ಬಂದು ಮಾತಾಡ್ಸಿದ್ರೆ ಅವ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ನೀನ್ ಬರ್ಲಿಲ್ಲ ಅಂದ್ರೆ ನಿಮ್ಮ ಅತ್ತಿಗೆನ ಕೊಂದ್ಬಿಡ್ತೀನಿ ಅಂತ ಹೇಳ್ದ. ಅದಕ್ಕಾಗಿ ನಾನು ಅವನ ಜೊತೆ ಹೋದೆ. ಅದಕ್ಕೆ ಹೋದೆ. ಇಲ್ಲ ಅಂದಿದ್ರೆ ನಾನು ಹೋಗ್ತಾ ಇರ್ಲಿಲ್ಲ. ಅದಕ್ಕೆ ನಾನು ಹೋಗ್ತಾ ಇರ್ಲಿಲ್ಲ. ಅಯ್ಯೋ ಹುಚ್ಚಿ, ಅಲ್ಲ ಅವನೇನ್ ಮಾಡೋಕ್ಕಾಗತ್ತಿತ್ತು? ಮನೇಲಿ ಅಷ್ಟು ಜನ ಇದ್ವಿ, ಏನಾದ್ರೂ ಮಾಡೋಕ್ಕಾಗ್ತಿತ್ತಾ? ಯಾಕೆ ನೀನು ಹೋದೆ? ಹೋಗಿ ನಿನ್ ಜೀವನ ನೀನೇ ಹಾಳು ಮಾಡ್ಕೋತಿದ್ಯಾ ಅಲ್ವಾ? ನೋಡು ಇವಾಗ ಈ ರೀತಿ ಮಾಡ್ಕೊಂಡಿದ್ಯಾ. ಇನ್ನೊಂದು ನಿಮಿಷ ನೀನ್ ಏನಾದ್ರೂ ಈ ರೀತಿ ಮಾಡ್ಕೋತಿದ್ರೆ ನಿಮ್ಮನ್ನ ಹೇಗಾದ್ರೂ ಬಂದು ನಿನ್ನ ಕಾಪಾಡ್ತಿದ್ರು ಅಲ್ವಾ? ನಿಮ್ಮನ್ನ ಬರೋದು ಗೊತ್ತಿತ್ತು, ನೀನು ಯಾಕೆ ಈ ರೀತಿ ಮಾಡ್ಕೊಂಡೆ? ಹಾ, ಹೇಗೆ ಗೊತ್ತಾಗುತ್ತೆ ಅದಕ್ಕೆ? ಹೇಗೆ ಗೊತ್ತಾಗುತ್ತೆ? ನೀವು ಬರ್ತೀರಾ ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ. 2 ದಿನದವರೆಗೂ ಕಾದೆ. ಮೂರನೇ ದಿನ ಅವ್ರು ನಂಗೆ ತುಂಬಾನೇ ಕಾಟ ಕೊಡ್ತಾ ಇದ್ರು ಅದಕ್ಕೆ. ಇವತ್ತು ಎಷ್ಟೊತ್ತಿದ್ರು ನೀನು ನೈಟು ನಿನ್ನನ್ನು ದುಬೈಗೆ ಮಾರ್ತೀವಿ ಅಂತ ಇದ್ರು. ಬೇರೆಯವ್ರ ಜೊತೆ ನನ್ನ ಮಲಗಿಸ್ತೀನಿ ಅಂತ ಇದ್ರು. ನನಗೆ ಡ್ರಗ್ಸ್ ಕೊಡ್ತೀನಿ ಅಂತ ಇದ್ರು. ಅದನ್ನೆಲ್ಲ ನಾನು ಕೇಳಿಸ್ಕೊಂಡು ನಾನು ಹೇಗಿರ್ಲಿ ಅದಕ್ಕೆ? ನಾನು ಹೇಗೆ ಬದುಕಿರ್ಲಿ ಅದಕ್ಕೆ? ಇವ್ರು ನನಗೆ ಟಾರ್ಚರ್ ಕೊಡೋದ್ಕಿಂತ ನಾನೇ ನನ್ನ ಜೀವ ಕಳ್ಕೊಂಡ್ರೆ ಆಯ್ತು ಅಂತ ಹೇಳಿ ಕೈನ ಕೂಕೊಂಡ್ಬಿಟ್ಟೆ. ನಾನು ಕೈ ಕೂಕೊಂಡ್ ಬಿಟ್ಟು ಒಂದು 10 ನಿಮಿಷದಲ್ಲಿ ಅನ್ನ ಬಂದ. ಅನ್ನನ ನೋಡಿ ನನಗೆ ಅಷ್ಟು ಖುಷಿ ಆಯ್ತು ಅದಕ್ಕೆ, ಅಷ್ಟು ಖುಷಿ ಆಯ್ತು. ಇವಾಗ ನನಗೇನು ಬೇಜಾರಿಲ್ಲ ಅದಕ್ಕೆ. ನಾನು ಬೇಗ ಹುಷಾರಾಗ್ತೀನಿ. ನೀವು ಅಳಬೇಡಿ. ನೀವು ಅಳೋದನ್ನ ನನ್ನ ಕೈಯಲ್ಲಿ ನೋಡಕ್ ಆಗಲ್ಲ ಅದಕ್ಕೆ. ಪ್ಲೀಸ್ ಪ್ಲೀಸ್ ಅದಕ್ಕೆ. ಸರಿ ಮಧು, ಅಳಲ್ಲ ಅಳಲ್ಲ, ಆಯಿತು. ಏನಾಗಿ ಹುಟ್ಟಿದ ಇಷ್ಟೆಲ್ಲ ಕಷ್ಟ ಅನ್ಭವಿಸ್ಬೇಕಾ ಅಂತ ನನಗೆ ಒಂದೊಂದ್ಸರಿ ಬೇಜಾರಾಗುತ್ತೆ. ಏನು ಮಾಡೋದು ಮಧು, ನಿನ್ನನ್ನು ನೋಡಿದ್ರೆ ನನಗೆ ಬಹಳ ಬೇಜಾರಾಗತ್ತೆ, ಬಹಳ ಬೇಜಾರಾಗತ್ತೆ. ನೀವು ಈ ರೀತಿ ಆದ್ರೆ ನನಗೂ ಅಳು ಬರುತ್ತೆ ಅದಕ್ಕೆ. ಪ್ಲೀಸ್ ನೀವು ಅಳಬೇಡಿ, ಅಳಬೇಡಿ ಅದಕ್ಕೆ, ಪ್ಲೀಸ್ ಅದಕ್ಕೆ. ಸರಿ ಸರಿ ಆಯಿತು, ನಾನು ಅಳಲ್ಲ, ನೀನು ಸುಮ್ಮನಿರು.
ಮೀನಾ, ಏನಂತ ಇದ್ದಾಳೆ ನನ್ನ ತಂಗಿ?
ರೀ ಮಧುನ ಈ ರೀತಿ ನೋಡೋಕೆ ಆಗ್ತಾ ಇಲ್ಲ ರೀ, ನನ್ನ ಕೈಲಿ ನೋಡೋದಕ್ಕೆ ಆಗ್ತಾ ಇಲ್ಲ. ನನಗೆ ತುಂಬ ಬೇಜಾರಾಗುತ್ತೆ ರೀ ಈ ರೀತಿ. ನನ್ನ ಮಧು ಎಷ್ಟು ಚೆನ್ನಾಗಿ ಆಡ್ತಾ ಕುಣಿತಾ ಮಾತಾಡ್ತಾ ಇದ್ಲು, ಇವಾಗ ಈ ರೀತಿ ಮಾಡ್ಕೊಂಡಿದ್ದಾಳೆ. ತುಂಬ ಬೇಜಾರಾಗ್ತಾ ಇದೆ ನನಗೆ. ಅವಳು ಬೇಗ ಹುಷಾರಾಗಬೇಕು ರೀ, ಅವಳು ಬೇಗ ಹುಷಾರಾಗಬೇಕು. ಎಷ್ಟಾದರೂ ಖರ್ಚಾಗಲಿ, ಅವಳ ಮುಖ ಮೊದಲು ಹೇಗಿತ್ತು ಹಾಗೆ ಆಗಬೇಕು ರೀ. ಹಾಗೆ ಮಾಡಿಸಿ ಅವಳನ್ನ.
ಅಯ್ಯೋ ಮೀನಾ, ಅವಳಿಗೆ ಅದಾಗಿರೋದು ಗಾಯ ಹೋಗುತ್ತೆ, ನೀನೇನು ಬೇಜಾರು ಮಾಡ್ಕೋಬೇಡ ಸರಿನಾ? ನಾನೆಲ್ಲ ಡಾಕ್ಟರ್ ಹತ್ರ ಮಾತಾಡಿದ್ದೀನಿ, ಎಲ್ಲ ಹೇಳಿದ್ದೀನಿ, ಅವರೆಲ್ಲ ಹೇಳಿದ್ದಾರೆ ಸ್ವಲ್ಪ ಬ್ಲಡ್ ಏರಿಸ್ತಾರಂತೆ. ಬ್ಲಡ್ ಏರಿಸಿದ ಮೇಲೆ ಅವಳು ಹುಷಾರಾಗ್ತಾಳಂತೆ. ಆ ಮಕ್ಕದ ಮೇಲೆ ಆಗಿರೋ ಎಲ್ಲ ಗಾಯ 2 ದಿನದಲ್ಲಿ ಮಾಯ ಆಗುತ್ತಂತೆ. ಅದಕ್ಕೆಲ್ಲ ಒಂದು ಮುಲಾಮ್ ಕೊಡ್ತಾರಂತೆ. ಆ ಕ್ರೀಮ್ನ ಡೈಲಿ ಅಪ್ಲೈ ಮಾಡಿದ್ರೆ ಅದೆಲ್ಲ ಹೋಗುತ್ತಂತೆ ಸರಿನಾ? ನೀನೇನು ಬೇಜಾರು ಮಾಡ್ಕೋಬೇಡ, ಹೊಟ್ಟೆಯಲ್ಲಿ ಮಗು ಇದೆ. ನೀನು ಊಟ ಮಾಡಿದ್ಯಾ?
ಹಾಂ ರೀ, ಮಾಡಿದೆ. ಮಧು ಮಾಡಿದ್ಲಾ? 2 ದಿನ ಆಯಿತು. ಅವಳು ಏನು ತಿಂದಾಳೋ ಇಲ್ವೋ ಗೊತ್ತಿಲ್ಲ. ಅವಳಿಗೆ ಬ್ಲಡ್ ಹಚ್ಚಿದ ಮೇಲೆ ಸ್ವಲ್ಪ ಊಟ ಆದರೂ ತಂದು ಕೊಡಬೇಕು ರೀ.
ಸರಿ ಮೇಡಮ್, ನೀವು ಹೇಳಿದ್ದನ್ನ ನಾನು ಇಲ್ಲ ಅಂತೀನ? ಸರಿ ಸರಿ.
ಅಯ್ಯೋ ರೀ, ಹಾಸ್ಪಿಟ್ಲಲ್ಲಿ ನಿಮ್ಮ ತಮಾಷೆನಾ?
ಅಯ್ಯೋ ತಮಾಷೆ ಅಲ್ಲ ಮೀನಾ, ಹೇಳ್ದೆ ನೀನು ಹೇಳಿರೋದನ್ನ ಇಲ್ಲ ಅನ್ನಕ್ಕಾಗತ್ತಾ ಅಂತ ಅಷ್ಟೇ. ನೀನು ಇಲ್ಲೇ ಕುಂದಿರ್ತೀಯಾ ಅಥವಾ ಹೊರಗಡೆ ಬರ್ತೀಯಾ? ನೀನು ಬಂದ ತಕ್ಷಣ ನಿನ್ನ ಜೊತೆನೇ ಇರಬೇಕು ಅಂತ ಅನಿಸ್ತು, ಅದಕ್ಕೆ ಬಂದೆ. ನಿನ್ನನ್ನು ನೋಡದೆ ಹೇಗಿದೆಯೋ ಅಂತ ಅನ್ಕೊಂಡಿದ್ದೆ. ನಿನ್ನನ್ನು ನೋಡಿದ ಮೇಲೆ ಸ್ವಲ್ಪ ಮನಸ್ಸು ಸಮಾಧಾನ ಆಯಿತು. ಇವಾಗ ಹೇಗಿದೆಯಾ? ಆರಾಮಾಗಿದೆಯಾ? ನನ್ನ ಮೇಲೆ ಏನು ಬೇಜಾರಿಲ್ಲ ಅಲ್ವಾ ನಿಂಗೆ?
ಅಯ್ಯೋ, ಮಧು ಮುಂದೆಲ್ಲ ಆ ರೀತಿ ಎಲ್ಲ ಮಾತಾಡಬೇಡ್ರಿ. ಮಧುಗೆ ಅದನ್ನೆಲ್ಲ ಹೇಳಬೇಡಿ. ಸುಮ್ಮನೆ ಯಾಕೆ ನನ್ನಿಂದ ನಮ್ಮ ಅದಕ್ಕೆ ಇಷ್ಟೆಲ್ಲ ನೋವು ತಿನ್ಲ ಅಂತ ಹೇಳಿ ಮತ್ತೆ ಬೇಜಾರು ಮಾಡ್ಕೋತಾಳೆ, ಸರಿನಾ?
ಸರಿ, ನಿನ್ನಂಥ ಅದಕ್ಕೆ ಸಿಗೋದಕ್ಕೆ ನನ್ನ ಮಧು ತುಂಬಾನೇ ಪುಣ್ಯ ಮಾಡಿದಾಳೆ. ಬಾ.
ಇಲ್ಲ, ನಾನಿಲ್ಲೇ ಇರ್ತೀನಿ, ನೀವು ಹೋಗಿ.
ಹೌದಾ, ಸರಿ ಆಯಿತು.
ಏನಾಯ್ತು ಅದಕ್ಕೆ? ಅಣ್ಣ ಬೇಜಾರಿಲ್ಲ ಅಂತ ಕೇಳ್ತಾ ಇದ್ರು. ಏನಾದ್ರೂ ಆಯ್ತಾ ಮನೇಲಿ? ಅಯ್ಯೋ, ಏನಿಲ್ಲ ಮಧು, ಅದು ಅವ್ರು ಹಾಗೆ ಕೇಳ್ತಾರೆ. ಅವ್ರು ಕಾಮಿಡಿ ಮಾಡೋದು ನಿಂಗೆ ಗೊತ್ತೇ ಅಲ್ವಾ? ಸರಿ ಬಿಡು, ನೀನು ಬೇಗ ಹುಷಾರಾಗು, ಸ್ವಲ್ಪ ನೀನು ರೆಸ್ಟ್ ಮಾಡು, ಸರಿನಾ?